ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ 3 ತಿಂಗಳಿಂದ ಕೆಂಪು ಕಲ್ಲು ವ್ಯವಹಾರದಲ್ಲಿ ಸಮಸ್ಯೆ ಉಂಟಾಗಿದೆ. ಈ ಸಮಸ್ಯೆಯ ಬಗ್ಗೆ ಆಳವಾಗಿ ಅಧ್ಯಯನ ನಡೆಸಿದ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಅವರು ವಿಧಾನಸಭಾ ಅಧಿವೇಶನದಲ್ಲಿ ಈ ಬಗ್ಗೆ ಸರ್ಕಾರದ ಗಮನವನ್ನು ಸೆಳೆದಿದ್ದಾರೆ. ಆದರೆ ಪುತ್ತೂರು ಶಾಸಕರು ಮಾತನಾಡಿದ ಬಳಿಕ ಇದೇ ವಿಚಾರದಲ್ಲಿ ಸದನದಲ್ಲಿದ್ದ ಬಿಜೆಪಿ ಶಾಸಕರು ಮಾತನಾಡ್ತಾರೆ. ಅಶೋಕ್ ರೈ ಅವರ ವಿಷಯವನ್ನ ಕದ್ದು ಇವರು ಮಾತನಾಡ್ತಿದ್ದಾರೆ, ಇದು ಅತ್ಯಂತ ನಾಚಿಕೆಗೇಡಿನ ವಿಚಾರವಾಗಿದೆ ಎಂದು ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ವಕ್ತಾರ ನಿಹಾಲ್ ಪಿ ಶೆಟ್ಟಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈ ವಿಚಾರದ ಬಗ್ಗೆ ಮಾತನಾಡಿದ ನಿಹಾಲ್ ಪಿ ಶೆಟ್ಟಿ ಅವರು, ಕೆಂಪು ಕಲ್ಲಿನ ಸಮಸ್ಯೆ ಬಗ್ಗೆ ಮಾತನಾಡಿದ್ದು ಶಾಸಕ ಅಶೋಕ್ ಕುಮಾರ್ ರೈ ಮಾತ್ರ, ಉಳಿದವರು ಈ ಪ್ರಶ್ನೆಯನ್ನ ಕೇಳಿಲ್ಲ. ಬೆಳಗ್ಗಿನಿಂದ ಸದನ ಆರಂಭವಾಗಿತ್ತು, ಸಂಜೆಯವರೆಗೂ ವಿರೋಧ ಪಕ್ಷದ ಬಿಜೆಪಿ ಶಾಸಕರು ಮಾತನಾಡಿದ್ದಾರೆ. ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರಿಗೆ ಮಾತನಾಡಲು ಸಾಕಷ್ಟು ಅವಕಾಶ ಕೂಡ ಇತ್ತು. ಆದರೆ ಯಾರೂ ಕೆಂಪು ಕಲ್ಲು ಸಮಸ್ಯೆಯ ಬಗ್ಗೆ ತುಟಿ ಬಿಚ್ಚಲಿಲ್ಲ. ಪುತ್ತೂರು ಶಾಸಕರಾದ ಅಶೋಕ್ ರೈ ಅವರಿಗೆ ಸದನದಲ್ಲಿ ಮಾತನಾಡಲು ಸಂಜೆ ವೇಳೆ ಅವಕಾಶ ಸಿಕ್ಕಿದೆ. ಆ ವೇಳೆ ಕೆಂಪು ಕಲ್ಲಿನ ಸಮಸ್ಯೆ ಬಗ್ಗೆ ಸರ್ಕಾರದ ಗಮನವನ್ನು ಸೆಳೆದ್ರು. ಆ ಬಳಿಕ ಬಿಜೆಪಿ ಶಾಸಕರು ಇದರ ಮೈಲೇಜ್ ಪಡೆದುಕೊಂಡು ನಾವು ಮಾತನಾಡಿದ್ದೇವೆ ಎಂದು ಜನರಿಗೆ ತೋರ್ಪಡಿಸುವ ಉದ್ದೇಶದಿಂದ ಮಾತನಾಡಿದ್ದಾರೆ ಎಂದು ಹೇಳಿದರು. ಶಾಸಕ ಅಶೋಕ್ ರೈ ಅವರು ಯಾವುದೇ ವಿಚಾರಗಳ ಬಗ್ಗೆ ಸದನದಲ್ಲಿ ಮಾತನಾಡುವ ಮುನ್ನ ವಿಚಾರದ ಬಗ್ಗೆ ಆಳವಾಗಿ ಅಧ್ಯಯನವನ್ನು ನಡೆಸ್ತಾರೆ. ಮಾಹಿತಿ ಇಲ್ಲದೆ ಮಾತನಾಡೋದೇ ಇಲ್ಲ. ಈ ಹಿಂದೆ ತುಳು ವಿಚಾರ, ಕಂಬಳ ವಿಚಾರದಲ್ಲೂ ಬಿಜೆಪಿ ಶಾಸಕರು ಮೈಲೇಜ್ ಪಡೆದುಕೊಳ್ಳಲು ಯತ್ನ ನಡೆಸಿದ್ದಾರೆ. ಜನ ತುಂಬಾ ಬುದ್ಧಿವಂತರಾಗಿದ್ದು ಯಾರು ಜನರ ಸಮಸ್ಯೆ ಬಗ್ಗೆ ಅರಿತು ಮಾತನಾಡ್ತಾರೆ ಎಂಬುದು ಚೆನ್ನಾಗಿ ಗೊತ್ತಿದೆ. ಬಿಜೆಪಿ ಶಾಸಕರು ಜನರ ಸಮಸ್ಯೆಗಳ ಬಗ್ಗೆ ಸ್ವಯಂ ಪ್ರಶ್ನೆಯನ್ನ ನೀಡುವ ಮೂಲಕ ಮಾತನಾಡಬೇಕೇ ವಿನಃ ಬೇರೆಯವರು ಮಾತನಾಡುವಾಗ ಎಡೆಯಲ್ಲಿ ಮೂಗು ತುರಿಸುವ ಕೆಲಸವನ್ನ ನಿಲ್ಲಿಸಬೇಕು ಎಂದು ಲೇವಡಿ ಮಾಡಿದರು.
ನಮಗೂ ಎಲ್ರಿಗೂ ಕಾಡ್ತಾ ಇದೆ. ಸೊ ನಾವೆಲ್ಲರ ಪರವಾಗಿ ಅವರಿಗೆ ಧನ್ಯವಾದ ಹೇಳಬೇಕಂತ ಇಷ್ಟಪಡ್ತೇನೆ. ಹಾಗೆ ಶಾಸಕರು ಮಾಡಿದಂತಹ ಪ್ರಶ್ನೆಗೆ ಸ್ಪಂದಿಸಿ ನಮ್ಮ ಸರ್ಕಾರವು ನಿನ್ನೆ ಒಂದು ಮೀಟಿಂಗ್ ಅನ್ನು ಕರೆದಿದೆ. ಆ ಮೀಟಿಂಗ್ ಅಲ್ಲಿ ಆದಂತಹ ವಿಚಾರ, ನಮ್ಮ ಶಾಸಕರು ಇಟ್ಟಿರುವಂತಹ ಪಾಯಿಂಟ್ಗಳನ್ನು ನಾನು ನಿಮ್ಮ ಮುಂದೆ ಒಂದು 2 ನಿಮಿಷದಲ್ಲಿ ಹೇಳಬೇಕಂತ ಇಚ್ಛಿಸುತ್ತೇನೆ. ಸೊ ಮೊದಲನೇದಾಗಿ ರಾಯಲ್ಟಿಯ ವಿಚಾರ. ರಾಯಲ್ಟಿಯ ವಿಚಾರ ಹೇಗೆ ಅಂದ್ರೆ, ನಮ್ಮ ಪಕ್ಕದ ರಾಜ್ಯ ಕೇರಳದಲ್ಲಿ ಪ್ರತಿ ಟನ್ನಿಗೆ 32 ರೂಪಾಯಿ ರಾಯಲ್ಟಿ ಇತ್ತು. ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ಯಾವ ತರ ಅಂದ್ರೆ 72 ರೂಪಾಯಿ ಪರ್ ಟನ್ನಿಗಿತ್ತು. ಸೊ ಈಗ ಹೊಸ ನಿಯಮಗಳು ಬಂದ ನಂತರ ಏನ್ ಚೇಂಜಸ್ ಆಗಿದೆ ಅಂತ ಹೇಳಿದ್ರೆ, ಒಂದು ರಾಜಧನ 70 ರೂಪಾಯಿ ಆಗಿದೆ ಪರ್ ಟನ್, ಹೆಚ್ಚುವರಿ ಪಾವತಿ ಅಡಿಷನಲ್ ಪೇಮೆಂಟ್ ಅಂತ 28 ರೂಪಾಯಿ, ಶೆಡ್ಯೂಲ್ 2D ಅಂತ 150 ರೂಪಾಯಿ, DMF district mineral foundation ಅಂತ 7 ರೂಪಾಯಿ, TCS 1.4 ರೂಪಾಯಿ, ಹಾಗೆ ಒಟ್ಟಾಗಿ 256.40 ರೂಪಾಯಿ ಆಗಿದೆ. 72 ಎಲ್ಲಿ 256.40 ಎಲ್ಲಿ. ಸೊ ನಾವು ವ್ಯಾಪಾರ ಮಾಡುವವರು, ನಾವು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀವಿ, ಕಟ್ಟಡ ಕಾರ್ಮಿಕ, ನಮಗೆ ಕಟ್ಟಡ ಕಟ್ಟಬೇಕಾದ್ರೆ ಕಲ್ಲಿನ ಅವಶ್ಯಕತೆ ಇದೆ. ಸೊ ಈ ಒಂದು ಮೇಜರ್ ಸಮಸ್ಯೆಯನ್ನ ನಮ್ಮ ಶಾಸಕರು ಹೈಲೈಟ್ ಮಾಡಿದ್ದಾರೆ. ನಿನ್ನೆ ಮೀಟಿಂಗ್ ಕೂಡ ಹಾಗೆ ಹೈ ಪ್ರೊಫೈಲ್ ಮೀಟಿಂಗ್ ನಡೆದಿದೆ. ಆ ಮೀಟಿಂಗ್ ಅಲ್ಲಿ ಇದ್ದವರು ಯಾರಂತ ಹೇಳಿದ್ರೆ UT Khader ಸಾಹೇಬ್ರಿದ್ರು, ದಿನೇಶ್ ಗುಂಡೂರಾವ್ ನಮ್ಮ ಉಸ್ತುವಾರಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಸರ್ ಇದ್ರು, SS Mallikarjun ಗಣಿ ಮತ್ತು ಗಣಿ ಇಲಾಖೆಯ ಮಂತ್ರಿಗಳಾದ SS Mallikarjun, Krishna Byregowda, Priyank Kharge ಮತ್ತು ಭೈರತಿ ಸುರೇಶ್ ಅವರಿದ್ರು. ಸೊ ಹಾಗೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಶಾಸಕರು, ಉಡುಪಿಯ ಶಾಸಕರು ಕೂಡ ಇದ್ರು. ಹಾಗೂ ಉನ್ನತ ಮಟ್ಟದ ಅಧಿಕಾರಿಗಳೊಂದಿಗೆ ಸಭೆ ನಡೆದಿದೆ. ಆ ಸಭೆಯಲ್ಲಿ ನಿರ್ಣಯ ಆಗಿ ಶಾಸಕರು ಮತ್ತೆ ಈ ಪಾಯಿಂಟ್ ಅನ್ನು ಎತ್ತಿದ್ದಾರೆ. ಮುಂಚೆ 72 ರೂಪಾಯಿ ಇದ್ದದನ್ನ ನಾವು 100 ರೂಪಾಯಿಯ ಒಳಗಡೆ ಇಡಬೇಕಂತ ಅವರು ಡಿಮಾಂಡ್ ಅನ್ನು ಇಟ್ಟಿದ್ದಾರೆ, ಎಲ್ಲರ ಮುಂದೆನೂ ಹೇಳಿದ್ದಾರೆ. ಸೊ ಸಭೆಯಲ್ಲಿ ನಿರ್ಧಾರ ಆದ ಪ್ರಕಾರ 100 ರೂಪಾಯಿಗೆ ನಿಗದಿತ ಆಗುವ ಸಾಧ್ಯತೆಗಳಿವೆ. ಅದು ಇನ್ನೂ 15 ದಿನದಲ್ಲಿ ಅವರ ಅಧಿಕೃತವಾಗಿ ಘೋಷಣೆಯನ್ನು ಮಾಡ್ತಾರೆ. ಬಟ್ ನಿನ್ನೆಯ ಮೀಟಿಂಗ್ ಪ್ರಕಾರ ಎಲ್ಲರೂ 100 ರೂಪಾಯಿಗೆ ನಾವು ಅಧಿಕೃತವಾಗಿ ಮಾಡ್ಬೇಕಂತ ಒಪ್ಕೊಂಡಿದ್ದಾರೆ. ಸೊ ಅದೊಂದು ಮೇಜರ್ ಡೆವಲಪ್ಮೆಂಟ್. ಇನ್ನೊಂದು ಮಣ್ಣಿನ ಪರೀಕ್ಷೆ. ಮುಂಚೆ ನಮ್ಮ NITK ಸುರತ್ಕಲಲ್ಲಿ ಸಿವಿಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಣ್ಣಿನ ಪರೀಕ್ಷೆ ಆಗ್ತಾ ಇತ್ತು. ಯಾವುದು ಬಾಕ್ಸೈಟಿಗೂ ನಮ್ದು ಮಣ್ಣು ಹೋಗ್ತದೆ, ಅದರ ಪರೀಕ್ಷೆ ಆಗಿರ್ಬೋದು ಅಥವಾ ಲ್ಯಾಟರೈಟ್ ಸ್ಟೋನ್ ಆಗಿರ್ಬೋದು, ಅದರ ಪರೀಕ್ಷೆ ಆಗ್ತಿದ್ದದ್ದು NITK civil department ಅಲ್ಲಿ. ಅದನ್ನ ಚೇಂಜ್ ಮಾಡಿ ಬೆಂಗಳೂರು ನಿರ್ದೇಶಕರ ಕಚೇರಿಯ ಕೆಮಿಸ್ಟ್ರಿ ಲ್ಯಾಬ್ ನಲ್ಲಿ ಮಾಡ್ಬೇಕಂತ ಘೋಷಣೆಯನ್ನ ಮಾಡಿದ್ರು. ಅದು ಫೀಸಿಬಲ್ ಅಲ್ಲ. ಪುತ್ತೂರಿನ ಜನತೆ ಅಲ್ಲ, ಹಳ್ಳಿಯವರು ಪ್ರತಿ ಒಂದು ಸ್ಯಾಂಪಲ್ ಟೆಸ್ಟಿಗೆ ಬೆಂಗಳೂರಿಗೆ ಹೋಗಿ ಅಲ್ಲಿ ಹೋಗಿ ಅದರ ಹಿಂದೆ ತಿರುಗುವಂತ ಕೆಲಸ ಮಾಡೋದು ಸಾಧ್ಯ ಇಲ್ಲ. ಈ ವಿಷಯವನ್ನು ಕೂಡ ಎತ್ತಿ ಹಿಡಿದಿದ್ದಾರೆ. ಅದನ್ನು ಕೂಡ ನಾವು ಯೋಚನೆ ಮಾಡಿ ಅದಕ್ಕೆ ಸಾಧಕ ಬಾಧಕವನ್ನು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಜಂಟಿ ಸರ್ವೆ ಆದೇಶವನ್ನು ರದ್ದುಪಡಿಸಿ ತಾಲೂಕು ವ್ಯಾಪ್ತಿಯಲ್ಲಿ ತಹಶೀಲ್ದಾರ್ ಮೂಲಕ ಸರ್ವೆ ನಡೆಸಬೇಕೆಂದು ಕೂಡ ಆ ಪಾಯಿಂಟ್ ಅನ್ನು ಇಟ್ಟಿದ್ದಾರೆ. ಇನ್ನೊಂದು ಪಾಯಿಂಟ್, GPS ಕಡ್ಡಾಯ ಆದೇಶವನ್ನು ರದ್ದುಪಡಿಸಬೇಕು, ಅದು ಪಾಯಿಂಟ್ ಅನ್ನು ಕೂಡ ಇಟ್ಟಿದ್ದಾರೆ. ಮತ್ತೆ RTC ಅಲ್ಲಿ ಒಂದಕ್ಕಿಂತ ಹೆಚ್ಚು ಜನರ ಹೆಸರಿದ್ದಲ್ಲಿ, ದಾಖಲೆಗಳು ಸರಿ ಇದ್ದಲ್ಲಿ ಪರ್ಮಿಟ್ಗೆ ಆದೇಶ ಮಾಡಿ ಕೊಡಬೇಕು. ಸೊ ಹೊಸ ರೂಲ್ಸ್ ಬಂದ ನಂತರ ಅಧಿಕಾರಿಗಳ ಸ್ವಲ್ಪ ಕಿರುಕುಳ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ RTC ಅಲ್ಲಿ ಹೆಸರು ದಾಖಲೆ ಸರಿ ಇದ್ರೂ ಕೂಡ ಪರ್ಮಿಟ್ ಕೊಡೋದ್ರಲ್ಲಿ ಸ್ವಲ್ಪ ಹಿಂಜರಿತಾ ಇದ್ದಾರೆ. ಆ ಸಮಸ್ಯೆಯನ್ನು ಬಗೆಹರಿಸಬೇಕಂತನೂ ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ದಾರೆ. ಮತ್ತೆ ರಿನಿವಲ್ಗೆ ಬಾಕಿ ಇದ್ದ ಅರ್ಜಿಗಳನ್ನು ಈ ಕೂಡಲೇ ರಿನಿವಲ್ ಮಾಡಬೇಕಂತ. ಇನ್ನೊಂದು, ಕಲ್ಲು ಸಾಗಾಟಕ್ಕೆ ಆದ ಅನುಮತಿಯನ್ನು ಜಿಲ್ಲೆಗೆ ಸೀಮಿತಗೊಳಿಸದೆ ರಾಜ್ಯಕ್ಕೆ ವಿಸ್ತರಿಸುವಂತೆ ಒಂದು ನಮ್ಮ ಎಲ್ಲ ಕಾರ್ಮಿಕರ ಒಂದು ಡಿಮಾಂಡ್ ಅನ್ನು ಅಲ್ಲಿ ಮುಂದೆ ಇಟ್ಟಿದ್ದಾರೆ. ನಿನ್ನೆ ಮೀಟಿಂಗ್ ಕೂಡ ಬಹಳ ಚೆನ್ನಾಗಿ ನಡೆದಿದೆ. ಅದರ ಜೊತೆಗೆ ಇನ್ನೊಂದು 9/11 ಸಮಸ್ಯೆ ಕೂಡ ಅದರ ಬಗ್ಗೆ ಚರ್ಚೆ ನಡೆದಿದೆ. ಅದಕ್ಕೋಸ್ಕರನೇ ನಿನ್ನೆ ಮೀಟಿಂಗ್ ಅಲ್ಲಿ ಕೃಷ್ಣ ಬೈರೇಗೌಡ ಹಾಗೂ ಭೈರತಿ ಸುರೇಶ್ ಅವರು ಭಾಗಿಯಾಗಿದ್ರು. 9/11 ಅಂದ್ರೆ ಈಗ ನಮ್ದು KTCP, Karnataka town and council planning, country planning, sorry, Karnataka town council planning ನ 4K amendment ಬಂದಿದೆ. 7/5/2025 ನಂತರ ಹೊಸ ರೂಲ್ಸ್ ಬಂದ ಕಾರಣ 9/11 ಅಲ್ಲಿ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಜನರಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಆ ಸಮಸ್ಯೆ ವಿಚಾರ ಕೂಡ ಆಗ ನಾವು ಪೂಡದಿಂದ ಒಂದು ಸಮಸ್ಯೆಗಳ ಲಿಸ್ಟ್ ಅನ್ನೇ ಕೊಟ್ಟಿದ್ದೀವಿ. ಅದು ಮುಂದಿನ ದಿನದಲ್ಲಿ ಪ್ರಶ್ನೆಯನ್ನು ಕೇಳಲಿಕ್ಕಿದ್ದಾರೆ. ಬಟ್ ಅದರ ಚರ್ಚೆ ಕೂಡ ನಡೆದಿದೆ. ಸೊ ಕನ್ಕ್ಲೂಷನ್ ಏನಂತ ಹೇಳಿದ್ರೆ, ನಾಡಿನ ಸಮಸ್ಯೆ ನಾವು ರಿಯಲ್ ಎಸ್ಟೇಟ್ ಡೆವಲಪರ್ಸ್ ಆಗಿರ್ಬೋದು, ಕಾಮಗಾರಿ ಯಾವುದು ನಮ್ಮ ಗಣಿಯನ್ನು ಮಾಡುವಂತ ಲ್ಯಾಟ್ರೈಟ್ಸ್ ರೋಡ್ನ ಗಣಿಯನ್ನು ಮಾಡುವಂತ ವ್ಯಾಪಾರಸ್ಥರಾಗಿರ್ಬೋದು ಅಥವಾ ಗಾರೆ ಕೆಲಸ ಮಾಡುವ ಕಾರ್ಮಿಕರಾಗಿರ್ಬೋದು ಅಥವಾ ಲಾರಿ ಮಾಲಕರಾಗಿರ್ಬೋದು, ಎಲ್ಲರ ಪರವಾಗಿ ಪುತ್ತೂರಿನ ಶಾಸಕರಿಗೆ ತುಂಬಾ ತುಂಬಾ ಹೃದಯದ ಕೃತಜ್ಞತೆ ಮತ್ತು ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.